ಕೈನ್ ಮಾಸ್ಟರಿಂದ ಯೂಟ್ಯೂಬ್ ಶಾರ್ಟ್ಸನ್ನು ಹೇಗೆ ಎಡಿಟ್ ಮಾಡೋದು ಎಂಬುದರ ಬಗ್ಗೆ ತಿಳಿಯೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲು ಕೈನ್ ಮಾಸ್ಟರ್ ಆ್ಯಪನ್ನು ಓಪನ್ ಮಾಡಿ, ಅದ ನಂತರ ಮಧ್ಯದಲ್ಲಿರುವ ಪ್ಲಸ್ ಐಕನ್ ಎಡಿಟ್ ಬಟನನ್ನು ಒತ್ತಿರಿ. ಇದಾದ ಮೇಲೆ ಮಧ್ಯದಲ್ಲಿ ಕಾಣಿಸುವಂತಹ ಪ್ರಾಜೆಕ್ಟ್ ನೈನ್ ಟು ಇಂಟು ಸಿಕ್ಸ್ಟಿಯನ್ನು ಕ್ಲಿಕ್ ಮಾಡಿ. ಅದ ನಂತರ ಗುಣಾಕಾರ ಚಿಹ್ನೆಯಲ್ಲಿರುವಂಥ ಕ್ಲಿಕ್ ಮಾಡಿ. ಪ್ರಾಜೆಕ್ಟ್ ಓಪನ್ ಆದ ಕೂಡಲೇ ಪಕ್ಕದಲ್ಲಿರುವ ಮೀಡಿಯಾ ಬಟನನ್ನು ಅದರಲ್ಲಿರುವಂಥ ಕ್ಲಿಕ್ ಮಾಡಿ. ಬ್ರೌಸರನ್ನು ಓಪನ್ ಮಾಡಿಕೊಳ್ಳೆ ಕ್ಯಾಮ್ರಾವನ್ನು ಸೆಲೆಕ್ಟ್ ಮಾಡಿ. ಅದ ನಂತರ ನಮಗೆ ಇಲ್ಲಿ ಸಿಗುವಂಥ ಒಂದು ವಿಡಿಯೋವನ್ನು ತೆಗೆದುಕೊಳ್ಬೇಕಾಗುತ್ತದೆ. ಹಾಗೆ ಸೆಲೆಕ್ಟ್ ಆದ ಕೂಡಲೇ ಮೇಲೆ ಇರುವಂಥ ರೈಟ್ ಕ್ಲಿಕ್ ಬಟನ್ನು ಕ್ಲಿಕ್ ಮಾಡಿ. ಹಾಗೆ ಇದ್ರ ಜೊತೆಗೆ ಅವಲಕ್ಕಿ ವಿಡಿಯೋ ಮೂಲಕ ಲೇ ಔಟ್ ಅಂತ ಲೇಯರ್ ಅಂತ ಆಪ್ಷನ್ಸ್ ಇರ್ತದೆ, ಅದನ್ನು ಕ್ಲಿಕ್ ಮಾಡಿ. ಇದರ ಜೊತೆಗೆ ಮುಂದೆ ನಾವು ಇಲ್ಲಿ ಪಕ್ಕದಲ್ಲಿರುವಂತಹ ಅಡ್ಜಸ್ಟ್ಮೆಂಟ್ ಬಟನನ್ನು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತದೆ. ಇದರಲ್ಲಿ ನಾವು ಇಲ್ಲಿ ಬೇಕಾದಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಇಲ್ಲಿ ಯಾವ ರೀತಿಯಾಗಿ ನಿಮಗೆ ಬ್ರೈಟ್ನೆಸ್ ಬೇಕಾ, ಕಾಂಟ್ರಾಸ್ಟ್ ಅಂದ್ಕೊಂಡು. ಇದ್ರ ಜೊತೆಗೆ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಳ್ಳಿ, ಇಲ್ಲಿ ಸಿಸರ್ ಅಂತ ಆಪ್ಷನ್ಸ್ ಇರ್ತದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅಟ್ ಪ್ಲೇ ಹೆಡ್ ಅಂತ ಕಡೆ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ, ಅದು ಕಟ್ ಆಗುತ್ತದೆ. ಕ್ಲಿಕ್ ಮಾಡಿ ಸ್ಪ್ಲಿಟ್ ಆ್ಯಂಡ್ ಪ್ಲೇ ಹೆಡ್ ಅನ್ನು ಕಟ್ ಮಾಡಿ. ಇದನ್ನು ಮೂರು ಭಾಗ ಆಗಿ ವಿಂಗಡಿಸಬಹುದು. ಅದರಲ್ಲಿರುವಂಥ ವೈಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಟ್ರಾನ್ಸಿಷನ್ ಎಫೆಕ್ಟ್ ಎನ್ನುವ ಆಪ್ಷನ್ಸ್ ಇಲ್ಲಿ ಬರುತ್ತದೆ. ಇಲ್ಲಿ ಸುಮಾರಷ್ಟು ಆಪ್ಷನ್ಸ್ಗಳಿವೆ. ಇದರಲ್ಲಿ ನಾವು ಲಿಕ್ವಿಡ್ ಫೀಸಲ್ ಫೀಟಲ್ಸ್ ಅನ್ನುವಂಥ ಆಪ್ಷನ್ಸನ್ನು ಕ್ಲಿಕ್ ಮಾಡೋಣ. ಇಲ್ಲಿ ನಾವು ಈ ಕ್ಲಿಕ್ ಮಾಡಿದ ಕೂಡಲೇ ನಮ್ಮ ವಿಡಿಯೋ ಯಾವ ರೀತಿಯಾಗಿ ಬದಲಾವಣೆ ಆಗ್ತಿದೆ ಅಂತ ನೋಡ್ಬೋದು. ಮತ್ತೆ ಅದೇ ಬಾಕ್ಸಲ್ಲಿ ಕ್ಲಿಕ್ ಮಾಡಿ ನಾವು ಟ್ರಾನ್ಸಿಷನ್ ಎಫೆಕ್ಟಲ್ಲಿ ಮತ್ತೊಂದು ಫೀಚರನ್ನು ಸೆಲೆಕ್ಟ್ ಮಾಡಿಕೊಳ್ಳೋಣ. ಹೀಗೆ ಸೆಲೆಕ್ಟ್ ಮಾಡಿಕೊಳ್ಳೆ ನಮ್ಮ ಯೂಟ್ಯೂಬ್ ವಿಡಿಯೋನ ಆಕರ್ಷಕವಾಗಿ ಕಾಣುತ್ತದೆ. ಮತ್ತು ಇದರ ಜೊತೆಗೆ ನಾವು ಬೇಕಾದಷ್ಟು ಫೀಚರ್ಸನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇದರಿಂದ ನಮ್ಮ ವಿಡಿಯೋ ಕೂಡ ವ್ಯೂಸ್ ಕೂಡ ಹೆಚ್ಚುತ್ತದೆ. ನಾವು ಮತ್ತೆ ಲೇಯರ್ಸ್ ಬಟನ್ನು ಆಪ್ಷನ್ ಕ್ಲಿಕ್ ಮಾಡೋಣ. ಅದರಲ್ಲಿ ಓವರ್ವೆಲಿ ಅಂತ ಆಪ್ಷನ್ಸನ್ನು ಕ್ಲಿಕ್ ಮಾಡಿ. ಕೂಡಲೇ ನಿಮಗೆ ಸುಮಾರಷ್ಟು ಆಪ್ಷನ್ಸ್ಗಳು ಸಿಗುತ್ತದೆ. ಯಾವುದಾದ್ರು ಒಂದು ಆಪ್ಷನ್ಸನ್ನು ಸೆಲೆಕ್ಟ್ ಮಾಡಿಕೊಳ್ಬಹುದು. ಈಗ ನಾನು ಇಲ್ಲಿ ಸ್ಪಾರ್ಕಲ್ಸ್ ಅನ್ನುವಂಥ ಆಪ್ಷನ್ಸನ್ನು ನೋಡ್ತಾ ಇದ್ದೇನೆ. ಅದರ ಜೊತೆಗೆ ಈಗ ಶೂಟ್ star ಅಂದ್ಕೊಂಡು ಇದರಲ್ಲಿ ಒಂದು ಆಪ್ಷನ್ಸನ್ನು ಕ್ಲಿಕ್ ಮಾಡಿದ್ದೇನೆ. ವಿಡಿಯೋದಲ್ಲಿ ನಾವು ಇಲ್ಲಿಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಣ. ಇದರಿಂದ ನಮ್ಮ ವಿಡಿಯೋ ಮತ್ತಷ್ಟು ಹೆಚ್ಚು ಸುಂದರವಾಗಿ ಹಾಗೂ ಆಕರ್ಷಕವಾಗಿ ಕಾಣಿಸುತ್ತದೆ. ಈಗ ಇಲ್ಲಿ ನೀವು ವಿಡಿಯೋನ ನೋಡಬಹುದು. ಈಗ ನಾವು ಇಲ್ಲಿ ಮಧ್ಯದಲ್ಲಿರುವಂಥ ಈ ಐಕಾನನ್ನು ಕ್ಲಿಕ್ ಮಾಡೋಣ. ಇದರ ಹೆಸರು ಪ್ಯಾನ್ ಆ್ಯಂಡ್ ಜೂಮ್. ಇಲ್ಲಿ ನಾವು ಸ್ಟಾರ್ಟಿಂಗ್ಗೆ ಪೊಸಿಷನಲ್ಲಿ ಜೂಮ್ ಮಾಡಬಹುದು, ಇಲ್ಲಾಂದರೆ ಎರಡು ಪೊಸಿಷನಲ್ಲಿ ಜೂಮ್ ಮಾಡಬಹುದು. ನಾನೀಗ ಸ್ಟಾರ್ಟಿಂಗ್ ಪೊಸಿಷನನ್ನು ಜೂಮನ್ನು ಚೂಸ್ ಮಾಡ್ಕೊಳ್ತಿದ್ದೇನೆ. ಇದನ್ನು ಸೆಲೆಕ್ಟ್ ಮಾಡಿಕೊಳ್ಳೆ ನಮ್ಮ ವಿಡಿಯೋ ನೋಡಿ ಯಾವ ರೀತಿಯಾಗಿ ಜೂಮ್ ಆಗಿ ಕಾಣ್ತಾ ಇದೆ ಅಂತ. ಈಗ ನಾವು ವಿಡಿಯೋವನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಿದೆ ಎಂದು ಎಂಬುದರ ಬಗ್ಗೆ ನಿಮಗೆ ನಾವು ತಿಳಿಸಿದ್ದೇನೆ. ಈಗ ನಾವು ನಮ್ಮ ವಿಡಿಯೋವನ್ನು ನಾವು ಎಕ್ಸ್ಪೋರ್ಟ್ ಮಾಡೋಣ. ಇಲ್ಲಿ ಎಕ್ಸ್ಪೋರ್ಟ್ ಮಾಡೋದಾದರೆ ಇಲ್ಲಿ ಕೆಳಗಿರುವಂಥ ಎಕ್ಸ್ಪೋರ್ಟ್ ಬಟನ್ ಕ್ಲಿಕ್ ಮಾಡಿ. ಈಗ ನೋಡಿ ಎಕ್ಸ್ಪೋರ್ಟ್ ಆಗ್ತಾ ಇದೆ.
ಒಂದು ಐದು ನಿಮಿಷ ವೇಟ್ ಮಾಡಿ. ಇದು ಎಕ್ಸ್ಪೋರ್ಟ್ ಆದ ಕೂಡಲೇ ಇಲ್ಲಿರೋ ಮೊದಲಿರುವಂಥ ಗ್ಯಾಲರಿಗೆ ನಾವು ನಮ್ಮ ವಿಡಿಯೋವನ್ನು ಈ ರೀತಿಯಾಗಿ ಸೇವ್ ಮಾಡಿಕೊಳ್ಬೋದು. ಇಲ್ಲಿಂದ ನಾವು ಈ ವಿಡಿಯೋವನ್ನು ಯೂಟ್ಯೂಬಲ್ಲಿ ಡೈರೆಕ್ಟಾಗಿ ಶೇರ್ ಮಾಡ್ಬೋದು.